Hi friends, welcome to Eesha Home vlogs. ಏನಪ್ಪ ಇದು ಬರ್ತ್ಡೇ ಡೆಕೋರೇಷನ್ ಹಾಗೆ ಪರ್ಮನೆಂಟಾಗಿ ಇಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಆ್ಯಕ್ಚುಲಿ ಇದನ್ನು ಪ್ರೀ ಶೂಟ್ ಮಾಡೋಣ ಅಂತ ಹೇಳ್ಕೊಂಡು, ಅಂದರೆ ನ್ಯೂ ಇಯರಿಗೆ ಅಥವಾ ಕ್ರಿಸ್ಮಸ್ಸಿಗೆ ಒಂದು ಬ್ಯೂಟಿಫುಲ್ಲಾಗಿ ಡ್ರೆಸ್ನ ಆರ್ಡ್ರ್ ಮಾಡಿದ್ದೆ, ಡಿಸೈನರ್ ಡ್ರೆಸ್ನ. ಸೊ ಅದನ್ನು ಶೂಟ್ ಮಾಡೋಣ ಅಂತ ಅಂದ್ಕೊಂಡು ನಾನು ಹಾಗೆ ಇಟ್ಟಿದ್ದೆ. ಆ್ಯಕ್ಚುಲಿ ಆ ಡ್ರೆಸ್ಸು ಸಾಗರಕ್ಕೆ ಡೈರೆಕ್ಟ್ ಬಂದಿಲ್ಲ, ನನ್ನ ಫ್ರೆಂಡ್ ಮನೆ ಬ್ಯಾಂಗ್ಳೂರಿಗೆ ಬಂದಿತ್ತು. ಸೊ ಅವಳು ಅದನ್ನು ತೊಗೊಂಡು ಬರ್ತಾಯಿದ್ಲು. ಹಾಗಾಗಿ ಮಾರ್ನಿಂಗೇ ನಾನು ಸೆವೆನ್ ಓ ಕ್ಲಾಕಿಗೆ ನಮ್ಮ ಊರಿನ ರೈಲ್ವೆ ಸ್ಟೇಷನ್ಗೆ ಹೋಗಿದ್ದೆ. ಬ್ಯಾಂಗ್ಳೂರು ಟು ಸಾಗರ ನಮ್ಮೂರಿಗೆ ತುಂಬ ಈಸಿ ಟ್ರಾವೆಲ್ ಇರುತ್ತೆ. ಯಾಕಂದರೆ ಅಲ್ಲಿ ರಾತ್ರಿ ಹನ್ನೊಂದು ಗಂಟೆಗೆ ಬಿಟ್ಬಿಟ್ರೆ ಬೆಳಗ್ಗೆ ಏಳು ಗಂಟೆಗೆ ನಾವಿಲ್ಲಿ ರೀಚ್ ಆಗ್ತೀವಿ. ಆ್ಯಂಡ್ ಇಲ್ಲೂ ಸಹಿತ ರಾತ್ರಿ ಒಂಬತ್ತುವರೆಗೆ ಬಿಟ್ಟರೆ ಮಾರ್ನಿಂಗ್ ಫೋರ್ ತರ್ಟಿ ಫೈವ್ ಓ ಕ್ಲಾಕಿಗೆ ಬ್ಯಾಂಗ್ಳೂರು ರೀಚ್ ಆಗ್ತೀವಿ. ಸೊ ಇದನ್ನು ಅವಳು ಆ ಕಡೆಯಿಂದ ಬರ್ತಾ ಇರೋದ್ರಿಂದ ಬ್ಯಾಂಗ್ಳೂರಿಂದ ಬಿಟ್ಟಿದ್ಲು. ಸೊ ಮಾರ್ನಿಂಗೇ ನಾನು ಸೆವೆನ್ ಓ ಕ್ಲಾಕ್, ಈ ತುಂಬ ಚಳಿ, ಎಷ್ಟು ಚಳಿ ಅಂದರೆ ಟೆನ್ ಟ್ವೆಲ್ ಇತ್ತು ಡಿಗ್ರಿ. ಸೊ ಆ ಚಳಿಯಲ್ಲಿ ನಾನು ರೈಲ್ವೆ ಸ್ಟೇಷನಿಗೆ ಹೋಗಿ ವೇಟ್ ಮಾಡ್ತಾಯಿದ್ದೀನಿ. ಫೈನಲಿ ಡ್ರೆಸ್ನ ಇಸ್ಕೊಂಡು ನಾನು ಮನೆ ಕಡೆ ಹೊರಟೆ. ಸೊ ನಮ್ಮ ರೈಲ್ವೆ ಸ್ಟೇಷನ್ ರಿನೋವೇಷನ್ ಆಗ್ತಿದೆ. ಸೊ ಕನ್ಸ್ಟ್ರಕ್ಷನ್ ಕರ್ ಕೆಲಸ ಭರದಿಂದ ಸಾಗ್ತಾ ಇದೆ. ಆ್ಯಂಡ್ ಮಾರ್ನಿಂಗ್ ಜನರು ಚಳಿಯಲ್ಲೆಲ್ಲ ಹೊಚ್ಕೊಂಡು ಹೊರಗಡೆ ಬರ್ತಾ ಇದ್ದಾರೆ. ಮನೆಗೆ ಬರ್ತಾ ಬರ್ತಾ ಸೆವೆನ್ ತರ್ಟಿ ಆದರೂ ಸಹಿತ ಸೂರ್ಯ ಇನ್ನೂ ಎದ್ದೇ ಇಲ್ಲ, ನಮಗಿನ್ನೂ ಚಳಿ ಹೋಗೇ ಇಲ್ಲ, ಇನ್ನೂ ಕಂಡು ಬಿಡ್ತಾ ಇದ್ದಾನೆ ಸೂರ್ಯ ಅಂತ ಅನಿಸ್ತಿದೆ. ಆ್ಯಂಡ್ ಫೈನಲಿ ಪಾರ್ಸಲ್ ತೊಗೊಂಡು ಬಂದಿದ್ದೆ. ಇದನ್ನು ಹೇಗಿದೆ ಡ್ರೆಸ್ಸು ಅಂತ ತೋರಿಸ್ತೀನಿ ನಾನು. ಡ್ರೆಸ್ ಅಂತೂ ಹೊರ ಒಂದೇ ಡ್ರೆಸ್ ಇರೋದು, ನೋಡೋಕ್ಕೆ ಸಿಕ್ಕಾಪಟ್ಟೆ ದೊಡ್ಡದಿದೆ ಅನಿಸುತ್ತೆ. ನನ್ನ ಮಗಳು ಬೇರೆ ಬರೀ ಆರೇ ವರ್ಷ, ಅದೆಷ್ಟು ದೊಡ್ಡದಿದೆ ಅಂತ ನೋಡ್ತಾ ಇದ್ದರೆ ಇದರೊಳಗಡೆ ಸಪ್ರೇಟ್ ಸಪ್ರೇಟಾಗಿ ಡಿಫ್ರೆಂಟ್ ಯೂನಿಕ್ ಐಟಮ್ಸ್ನ ಅದ್ರ ಆಕ್ಸೆಸರೀಸ್ನ ಇದ್ರ ಜೊತೆ ಕೊಟ್ಟಿದ್ದಾರೆ. Wow, so beautiful red colour, ತುಂಬ ಚೆನ್ನಾಗಿದೆ ಬ್ರೈಟಾಗಿ. ಆ್ಯಂಡ್ ಇದೆಲ್ಲದು ಅದರ ಆಕ್ಸೆಸರೀಸು, ಹೇರ್ ಬೋ ಆಗಿರ್ಬೋದು, ಇದು ಕೈಗೆ ಹಾಕೋ ಆಕ್ಸೆಸರೀಸ್ ಅನಿಸುತ್ತೆ. ಆ್ಯಂಡ್ ಬಟರ್ಫ್ಲೈ ಹಿಂದ್ಗಡೆ ಅದಕ್ಕೆ ಅಟ್ಯಾಚ್ ಮಾಡಲಿಕ್ಕೆ. ಆ್ಯಂಡ್ ಇದು ಡ್ರೆಸ್ಸು ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಇಷ್ಟು ಬ್ಯೂಟಿಫುಲ್ ಆಗಿರೋ ಡ್ರೆಸ್ ಬಂದಮೇಲೆ ಒಂದು ಸಿನಿಮ್ಯಾಟಿಕ್ ಶೂಟ್ ಇರಬೇಕಲ್ಲ, ಹಾಗಾಗಿ ಅದನ್ನು ನಾನು ಆ ಡೆಕೋರೇಷನ್ ಮಾಡಿದ್ನಲ್ಲ ಅದರಲ್ಲೇ ಹಾಕಿ ಶೂಟ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ರೀಲ್ ನೀವು ಆಲ್ರೆಡಿ ನೋಡಿದ್ದೀರಾ, ಸೊ ನಾನು ಆದ್ರೂ ಶಾರ್ಟಲ್ಲಿ ಹಾಕಿರ್ತೀನಿ. ಸೊ ಈ ರೀಲ್ನ ಅಪ್ಲೋಡ್ ಮಾಡಲಿಕ್ಕೋಸ್ಕರ ಆ ಥರ ಡ್ರೆಸ್ನ ಅಲ್ಲಿ ಹಾಕಿಬಿಟ್ಟು ನೋಡ್ತಾ ಇರೋದು. ತುಂಬ ಚೆನ್ನಾಗಿದೆ. ಹಿಂದ್ಗಡೆ ತುಂಬ ಲೇಯರಾಗಿ ಬಂದಿದೆ ಆ ಡ್ರೆಸ್ ಸಹಿತ. ಅದ್ರ ಮೇಲೆ ಪರ್ಲಲ್ಲಿ ಈಶಾ ಅಂತ ಬರೆದಿದೆ, ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತಂದರೆ. ಆ ಈಶಾ ಅನ್ನೋದು ಅಂದರೆ ಅವಳ ನೇಮು ತುಂಬ ಚೆನ್ನಾಗಿ ಲೇಯರಾಗಿ ಕಾಣಿಸ್ತಿದೆ. ನನಗಂತೂ ಇದೇ ಪಾರ್ಟ್ ಸಿಕ್ಕಾಪಟ್ಟೆ ಇಷ್ಟ ಆಗಿರೋದು. ಆ್ಯಂಡ್ ಹಾಕಿದ ಮೇಲೆ ಹೆಂಗೆ ಕಾಣಿಸ್ತಲ್ಲ ನನ್ನ ಮಗಳು ಅಂತ ಕ್ಯೂರಿಯಾಸಿಟಿಯಲ್ಲೇ ಇದ್ದೆ. ಹಿಂದ್ಗಡೆ ಆ ಬಟರ್ಫ್ಲೈದು ಒಂದು ಏಂಜಲ್ ಥರ ಕಾಣೋಕ್ಕೆ ಅದು ಒಂಥರ ಆಕ್ಸರೀಸು. ಆ್ಯಂಡ್ ಕೈಗೆ ಆಗಿರ್ಬೋದು, ತಲೆಗೂ ಸಹಿತ ಹೇರ್ ಹೇರ್ ಬೋ ಕೊಟ್ಟಿದ್ದಾರೆ. ಸೊ ಯಾರಾದರೂ ಏನಾದ್ರು ಬರ್ತಡೇ ಏನಾದರೂ ಅಥವಾ ಮದುವೆ ಫಂಕ್ಷನು, ಪಾರ್ಟಿ ವೇರ್ ಅಂತ ಏನಾದರೂ ಇದ್ದರೆ ಈ ಥರ ಔಟ್ಫಿಟ್ನ ನೀಟಾಗಿ ಆಕ್ಸರೀಸ್ ಸಮೇತ ಇಟ್ಟರೆ ಮಕ್ಕಳು ಸಕ್ಕತ್ತಾಗಿ ಕಾಣಿಸ್ತಾರೆ. ಎಸ್ಪೆಷಲಿ ಬರ್ತಡೇ ಔಟ್ಫಿಟ್ ಅಂತ ಹೇಳ್ಬೋದು ನಾನು.
ನಾನು ಇದನ್ನು ಬರ್ತಡೇಗೆ ಪ್ಲ್ಯಾನ್ ಮಾಡಿದ್ದೆ, ಬಟ್ ಬರ್ತಡೇಗೆ ಅವಳ ಮ ಅವಳ ಫ್ರೆಂಡ್ಸ್ ಜೊತೆ ಎಲ್ಲ ಇದನ್ನು ಇಟ್ಕೊಂಡು ಆಟಾಡೋಕ್ಕೂ ಆಗೋದಿಲ್ಲ ಅಥವಾ ಸ್ಯಾಂಡ್ ಪ್ಲೇ ಎಲ್ಲ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ಕೊಂಡು ಆ ಥರ ಸೂಟ್ ಡ್ರೆಸ್ನ ಹಾಕಿಬಿಟ್ಟು ಇದನ್ನು ಸಪ್ರೇಟಾಗಿ ಕ್ರಿಸ್ಮಸ್ಗೆ ನಾನು ಶೂಟ್ ಮಾಡಿರೋದು. ಇದು ಮಧ್ಯಾಹ್ನ ನನ್ನ ಮಗಳು ಆಲ್ರೆಡಿ ಸ್ಕೂಲಿಗೆ ಹೋಗಿ ಬಂದಾಗಿದೆ ಆ್ಯಂಡ್ ಅವಳಿಗೆ ಊಟನೂ ಮಾಡಿಸಾಗಿದೆ. ಸೊ ಇವಾಗ ನಾನು ಅವಳಿಗೆ ರೆಡಿ ಮಾಡೋಕ್ಕೆ ಹೋಗಬೇಕು. ಹೋಗೋಕ್ಕಿಂತ ಮುಂಚೆ ನಾನು ಅದನ್ನು ಏನು ಜಸ್ಟ್ ಬ್ಯಾಕ್ ಡ್ರಾಪ್ ಸ್ವಲ್ಪ ಹಾಕಿದ್ನಲ್ಲ, ಇವಾಗ ಪೂರ್ತಿಯಾಗಿ ರೆಡಿ ಮಾಡಿರೋದನ್ನು ತೋರಿಸ್ತಾ ಇರೋದು. ಸೊ ಇದನ್ನು ನಾನು ಹೇಗೆ ರೆಡಿ ಮಾಡಿದ್ದೀನಿ ಅಂತ ಲಾಸ್ಟ್ ವಿಡಿಯೋದಲ್ಲಿ, ಅಂದರೆ ಬರ್ತ್ಡೇ ಡೆಕೋರ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ. ಸೊ ನಾನು ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೆ ಹೋಗಿಲ್ಲ. ಸೊ ಹಾಗಾಗಿ ಆಲ್ರೆಡಿ ಮತ್ತೆ ನಾನು ಮಧ್ಯಾಹ್ನ ತನಕ ಅವಳು ಊಟ ಮಾಡಿಸಿ ಬಂದ ಕೂಡಲೇ ಪಟ ಪಟ ರೆಡಿ ಮಾಡಿಬಿಟ್ಟೆ ನಾನು. ಅದು ಫೈವ್ ಮಿನಿಟ್ಸ್ ಅಂತ ಹೇಳ್ಬೋದು. ಆ್ಯಕ್ಚುಲಿ ಗೊತ್ತಾಗ್ಬಿಟ್ಟಿದೆಯಲ್ಲ, ರೂಢಿ ಆಗ್ಬಿಟ್ಟಿದೆಯಲ್ಲ, ಈಗ ಐದು ನಿಮಿಷದಲ್ಲೇ ಮಾಡಿಬಿಟ್ಟೆ. ಅವತ್ತು ಹೇಗೆ ಮಾಡೋದು, ಹಾಗೆ ಮಾಡೋದು, ಹೀಗೆ ಮಾಡೋದು ಅಂತ ಕನ್ಫ್ಯೂಷನಲ್ಲಿ ಟೂ ಅವರ್ಸ್ ತೊಗೊಂಡಿದ್ದೆ. ಇವತ್ತು ಜಸ್ಟ್ ಟೆನ್ ಮಿನಿಟ್ಸಲ್ಲಿ ಡೆಕೋರ್ ಮಾಡಿಬಿಟ್ಟೆ. ಅವಳನ್ನ ರೆಡಿ ಆಗೋಕ್ಕಿಂತ ಮುಂಚೆ ನಾನೊಂದು ರೌಂಡು ಹೋಗಿ ರೆಡಿಯಾಗಿ ಬಂದುಬಿಟ್ಟೆ. ಸೊ ನಾನು ಅವಳು ನಾನು ಅವಳು ರೆಡ್ ಕಲರ್ ಡ್ರೆಸ್ ಹಾಕ್ಕೊಂಡಿರೋದ್ರಿಂದ ನಾನು ವೈಟ್ ಅಂದರೆ ಆಪೋಸಿಟ್ಟಲ್ಲಿ ವೈಟ್ ಡ್ರೆಸ್ ಹಾಕೋಣ ಅಂತ ಅಂದ್ಕೊಂಡೆ. ಸೊ ಇದು ನನ್ನ ವೈಟ್ ಡ್ರೆಸ್ಸು, ತುಂಬ ಸಿಂಪಲಾಗಿ ರೆಡಿ ಆಗೋಣ ಅಂತಲೇ ಅಂದ್ಕೊಂಡಿದ್ದು. ಆ್ಯಂಡ್ ಫೈನಲಿ ಡೆಕೋರೇಷನು ರೆಡಿ ಆಗಿದೆ, ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಂಡ್ ನಾನು ಇದಕ್ಕೆ ಮ್ಯಾಚ್ ಆಗೋ ಹಾಗೆ ವೈಟ್ ಪರ್ಲ್ ಅಂದರೆ ರಿಯಲ್ ಮುತ್ತಿನ ಹಾರನ ಹಾಕ್ಕೊಂಡಿರೋದು. ಇದು ಹೈದ್ರಾಬಾದಲ್ಲಿ ತೊಗೊಂಡಿದ್ದು. ಇದ್ರ ಬಗ್ಗೆನೇ ಒಂದು ಸಪ್ರೇಟ್ ವ್ಲಾಗ್ ಇದೆ, ಇನ್ನೂ ನಾನು ಅದನ್ನು ಹಾಕೇ ಇಲ್ಲ, ಹಾಕ್ತೀನಿ ನೆಕ್ಸ್ಟ್ ಇನ್ನೊಂದು ಟೂ ತ್ರೀ ಡೇಸಲ್ಲಿ ಹೈದರಾಬಾದಿಂದಷ್ಟು ಮುಗಿಸ್ತೀನಿ ವ್ಲಾಗ್ನ. ಸೊ ನಾನು ಫಾಲೋ ಮಾಡಿ. ಸೊ ಈ ನನ್ನ ಮಗಳು ಈಗ ಆರಾಮಾಗಿ ಆಟ ಆಡ್ತಾಳೆ, ಇವಳನ್ನ ಎತ್ತಾಕ್ಕೊಂಡು ಇವಾಗ ನಾನು ರೆಡಿ ಮಾಡಬೇಕು. ಸೊ ಈ ಸಲ ನಾನು ಶೂಟ್ ಮಾಡಲಿಕ್ಕೆ ನಾನೇ ಫೋಟೋ ಶೂಟ್ ಮಾಡ್ತಾಯಿಲ್ಲ. ನಮ್ಮ ಸಾಗರದಲ್ಲಿ ಕಿಡ್ಸ್ ಫೋಟೋ ಶೂಟ್ ಮಾಡೋಕ್ಕೆ ಅಂತಲೇ, ಕಿಡ್ಸ್ನ ಫೋಟೋಗ್ರಫಿ ಮಾಡೋಕ್ಕೆ ಅಂತ ರೂಪಾ ಸಾಗರ ಅಂತ ಹೇಳ್ಕೊಂಡಿದ್ದಾರೆ. ಸೊ ಅವ್ರನ್ನ ಕರ್ ಕರೆಸ್ ಕರೆಸಿದ್ದೆ ನಾನು. ಸೊ ಅವರು ಒಂದು ತ್ರೀ ತರ್ಟಿ ಫೋರ್ ಓ ಕ್ಲಾಕಿಗೆ ಬರ್ತಾರೆ, ಅಷ್ಟರೊಳಗೆ ನಾನು ಅವಳನ್ನ ರೆಡಿ ಮಾಡೋಣ ಅಂತ ಹೇಳ್ಕೊಂಡು ರೆಡಿ ಮಾಡ್ಕೊತಿರೋದು. ಡ್ರೆಸ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ, ಸಖತ್ ಇಷ್ಟ ಆಯಿತು ನನಗೆ. ಇದು ಲೇಯರ್ ಲೇಯರ್ ಆಗಿರೋದಾಗಿರ್ಬೋದು. ನಾನು ಕಾಣ್ ಕಾಯ್ತಾ ಇದ್ದೀನಿ ನನ್ನ ಮಗಳು ಈ ಡ್ರೆಸ್ ಹಾಕೊಂಡಾಗ ಹೇಗೆ ಕಾಣಿಸ್ತಾಳೆ ಅಂತ ಹೇಳ್ಕೊಂಡು. ಸೊ ಜಸ್ಟ್ ಏಂಜಲ್ ಥರನೇ ಇದೆ, ಸಖತ್ತಾಗಿದೆ ಮಾತ್ರ, ಸೂಪರ್ ಡ್ರೆಸ್ ಅಂತ ಹೇಳ್ಬೋದು. ಇಟ್ಕೊಂಡು ನೋಡ್ತಾ ಇದ್ದೀನಿ ವೈಟ್ ಆ್ಯಂಡ್ ರೆಡ್ ಕಾಂಬಿನೇಷನ್ ಚೆನ್ನಾಗಿದೆಯಾ ಅಂತ. Yes, red is a symbol of love. So love ನನ್ನ ಮಗಳಲ್ವ, ಸೊ ಹಾಗಾಗಿ ರೆಡ್ ಡ್ರೆಸ್ಸಿಗೆ ವೈಟ್ ಪೀಸ್ಫುಲ್ಲಾಗಿ ನಾನು ಕಾಂಬಿನೇಷನ್ ಮಾಡಿಕೊಂಡೆ ಡ್ರೆಸ್ನ. ಸೊ ಇನ್ನು ಅವಳಿಗೆ ರೆಡಿ ಮಾಡಿರೋದೆಲ್ಲ ವೀಡಿಯೋ ರೀಲ್ಸ್ ಆ್ಯಂಗಲಲ್ಲಿದೆ. ಸೊ ಅದನ್ನು ರೀಲ್ಸಲ್ಲಿ ನಾನು ಬಿಟ್ಟಿದ್ದೀನಿ. ಸೊ ಇದು ಆಲ್ರೆಡಿ ನಾನು ರೂಪಾ ಸಾಗರ್ ಏನು ಹೇಳಿದ್ನಲ್ಲ ಫೋಟೋಗ್ರಾಫರು, ಸೊ ಅವ್ರು ಬಂದರು. ಸೊ ಅವ್ರು ಶೂಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ನಮ್ಮ ಅತ್ತೆಗೂ ಸಹಿತ ನಾನು ವೈಟ್ ಸ್ಯಾರಿ, ನನ್ನ ಹತ್ರ ಇರೋ ವೈಟ್ ಸ್ಯಾರಿನೇ ಕೊಟ್ಟು, ನೀವು ವೈಟೇ ಇರ್ರಿ, ಎಲ್ಲರೂ ವೈಟ್ ಇರೋಣ, ಅವಳೊಬ್ಬಳೇ ರೆಡ್ ಇರಲಿ, ರೆಡ್ ರೋಸ್ ಥರ ಕಾಣಲಿ ಅಂತ ಅಂದ್ಕೊಂಡು ನಾನು ಈ ಥರ ಥೀಮ್ ಇಟ್ಕೊಂಡೆ.
ನಾನು ನನ್ನ ಮಗಳಿಗೆ ಫಸ್ಟಿಗೆ ಲಂಚ ಕೊಡಬೇಕು, ಸ್ಮೈಲ್ ಕೊಡಬೇಕು ಅಂದರೆ. ಹಾಗಾಗಿ ಅವಳ ಕೈಯಲ್ಲಿ ಆಲ್ರೆಡಿ ನಾವು ಚಾಕ್ಲೇಟ್ ಕೊಟ್ಟಿದ್ದೀವಿ. ಆ ಚಾಕ್ಲೇಟ್ ತಿಂತಾ ಕುತ್ಕೊಂಡಿದ್ದಾಳೆ. ಆ ಕಡೆ ಫೋಟೋಗ್ರಾಫರ್ಸ್ ಪಾಪ ಅದರಲ್ಲೂ ಅದನ್ನೂ ತೆಗಿತಾ ಇದ್ದಾರೆ. ಇನ್ಮೇಲೆ ಅವಳಿಗೆ ನಾವು ವಾರ್ಮಪ್ ಮಾಡಿ ಒಂದು ಸ್ಮೈಲ್ ಕೊಡಮ್ಮ, ಒಂದು ಫೋಸ್ ಕೊಡಮ್ಮ ಅಂತ ಬೇಡ್ಕೋಬೇಕು. ಇದೊಂದು ದೊಡ್ಡ ತಲೆಬಿಸಿ ನನಗೆ. ಬಟ್ ಎಸ್, ನಾ ಅಂದರೆ ಎಂಜಾಯ್ ಮಾಡ್ತೀನಿ. ಯಾಕೆಂದರೆ ಮಕ್ಳಿಗೆ ಅದನ್ನು ಹಾಕ್ಬಿಟ್ಟು ನೋಡಿದ್ರಲ್ಲಿ ಮಜಾ ಬೇರೆಯೇ. ನೋಡಿ, ನನ್ನ ಗಂಡನೂ ಕುತ್ಕೊಂಡು ನೋಡ್ತಿರೋದನ್ನು ನೋಡೋಕ್ಕೆ ಚಂದ, ಅವ್ರು ಎಷ್ಟು ಚೆನ್ನಾಗಿ ಕಾಣಿಸ್ತಿದಾರಲ್ಲ ಅಂತ ಹೇಳ್ಕೊಂಡು. ಫೈನಲಿ ನಮ್ಮ ಮನೆ ರಾಣಿಗೆ ನಾವು ಕನ್ವಿನ್ಸ್ ಮಾಡಿ, Photographer ಬಂದಿದ್ದಾರಮ್ಮ ಚಿನ್ನ, ಈಗ ಫೋಟೋ ತೆಗಿಬೇಕು, ರೆಡಿ ಆಗೋಣ ಅಂತ ಹೇಳ್ಕೊಂಡು ನಾನು ರೆಡಿ ಮಾಡ್ತಾ ಇರೋದು. ಅಷ್ಟೇ ಅಲ್ಲದೆ ಅವಳದು ಕಂಪ್ಲೀಟಾಗಿ ಅವಳ ಲುಕ್ಕು ಯಾವಾಗಲೂ ಹೇರ್ಸ್ ಹೇಗೆ ನೀಟಾಗಿ ಬರಬೇಕು ಮತ್ತು ಡ್ರೆಸ್ ಯಾವ ರೀತಿ ನೀಟಾಗಿ ಕುತ್ಕೋಬೇಕು ಅನ್ನೋದನ್ನು ನಾನೇ ರೆಡಿ ಮಾಡ್ತಾ ಇರ್ತೀನಿ. ಸೊ ಬ್ಯಾಕ್ಗ್ರೌಂಡ್ ವೀಡಿಯೋ ಯಾರಿಗೂ ಗೊತ್ತಿರಲ್ಲ. ಸೊ ಇವತ್ತು ಕಾಣಿಸ್ತಿದೆ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ನಾನು ಹೇಗೆ ರೆಡಿ ಆಗ್ತ ರೆಡಿ ಮಾಡ್ತಾ ಇರ್ತೀನಿ ಅಂತ ಹೇಳ್ಕೊಂಡು. ಅವಳಿಗೆ ಅದು ಕ್ವೀನ್ ಥರ ಪರ್ಲ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಕೊಂಡು ಆ ಪರ್ಲ್ ಸರ ಏನಿದೆ ಅದನ್ನು ಅವಳಿಗೆ ಹಾಕ್ತೆ ನಾನು. ಫೈನಲಿ ನನ್ನ ಮಗಳು ಆಟ ಆಡ್ಕೊಂಡು ಆಟ ಆಡಿಕೊಂಡು ಫೋಸ್ ಕೊಟ್ಟಳು. ಅವಳು ಯಾವತ್ತೂ ಫೋಸ್ ಕೊಡೋದಿಲ್ಲ, ಅವಳು ಆಟ ಆಡ್ತಿರ್ತಾಳೆ, ನಾವು ನ್ಯಾಚುರಲ್ ಆಗಿ ವೀಡಿಯೋಸ್ ತೆಗಿಬೇಕು. ಸೊ ಇದು ಅವ್ರ ಮುದ್ದು ಅಜ್ಜಿ. ಸೊ ಅಜ್ಜಿಗೂ ಸಹಿತ ನಾನು ವೈಟ್ ಸ್ಯಾರಿ ಕೊಟ್ಬಿಟ್ಟು ಕಾಂಬಿನೇಷನಲ್ಲಿ ಶೂಟ್ ಮಾಡ್ತಿರೋದು. ಆ್ಯಂಡ್ ಮಿಡಲಲ್ಲಿ ನನ್ನ ಮಗಳಿಗೆ ಒಂದು ಬ್ರೇಕ್ ಬೇಕಾಯಿತು. ಸೊ ಬ್ರೇಕ್ ಬೇಕಲ್ಲ, ಐಸ್ ಕ್ರೀಮ್ ತಿನ್ನಬೇಕಲ್ಲ ಅಂತ ಹೇಳ್ಕೊಂಡು ಮತ್ತೆ ಟವಲ್ ಸುತ್ತಬಿಟ್ಟು ಕೂರಿಸಿರೋದು. ಯೂಶ್ವಲಿ ಚಾಕ್ಲೇಟು ಐಸ್ ಕ್ರೀಮ್ ಎಲ್ಲ ಕೊಡೋದಿಲ್ಲ, ಯಾವಾಗಾದರೂ ಈ ಥರ ಶೂಟ್ ಇದ್ದರೆ ಅವಳು ಅದನ್ನು ಅಡ್ವಾಂಟೇಜ್ ತೊಗೋತಾಳೆ. ಸೊ ನನಗೆ ಐಸ್ ಕ್ರೀಮ್ ಬೇಕು, ಚಾಕ್ಲೇಟ್ ಬೇಕು, ನೋಡಿ ನಗ್ತಿರೋದು ನೋಡಿ, ಅಷ್ಟು ಅಂದರೆ ಅಷ್ಟು ಜೋರಿದ್ದಾಳೆ ಅವಳು. ಅದಕ್ಕೆ ಇತ್ತೀಚೆಗೆ ನಾನು ಅವಳು ಜಾಸ್ತಿ ಫೋಟೋಶೂಟೇ ಮಾಡಿಸ್ತಾ ಇಲ್ಲ. ರೇರಾಗಿ ಏನೋ ಒಂದು ನ್ಯೂ ಇಯರು, ಬರ್ತಡೇ ಈ ಥರ ಇರೋಕ್ಕೆ ಮಾತ್ರ ಅವಳು ಶೂಟ್ ಮಾಡ್ತಿದ್ದೀನಿ, ಎವ್ರಿಡೇ ಮಾಡ್ತಾನೆ ಇಲ್ಲ. ಯಾಕಂದರೆ ಈ ಲಂಚ ಯಾರು ಕೊಡಬೇಕು ಅಂತ ಹೇಳ್ಕೊಂಡು. ಫೈನಲಿ ಅವಳದೆಲ್ಲ ಫೋಟೋಶೂಟ್ ಆದಮೇಲೆ ನಮ್ಮ ಅತ್ತೆದು ನಂದು ಎಲ್ಲ ಸಪ್ರೇಟಾಗಿ ಫೋಟೋ ತೆಗೆಸ್ಕೊಂಡ್ವಿ. ಅವಳು ಜಸ್ಟು ನಮಗೆ ಕೊಟ್ಟಿರೋದು half an hour one hour ಅಷ್ಟೇ. ಆಮೇಲೆ ನೋಡಿ ಬೇಕಂತ ಹಠ ಮಾಡ್ತಿದ್ಲು, ಸಾಕು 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 ಅಂತ. ಆಮೇಲೆ ಪಟಕ್ಕನೆ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಆಟಾಡೋಕೆ ಹೋಗಿದ್ದಾಳೆ. ಅವಳಿಗೆ ಆಟಾಡೋದ್ರ ಮೇಲೆ ತುಂಬ ಧ್ಯಾಸ ಇತ್ತು ಫೋಟೋಶೂಟ್ಗಿಂತ. ಸೊ ಹಾಗಾಗಿ ನಾವು ಅವಳಿಗೆ ಜಸ್ಟ್ ಒಂದು ಟೆನ್ ಟು ಟ್ವೆಲ್ ಪಿಕ್ಸ್ ತೆಗೆಸ್ಬಿಟ್ಟು ಕೈ ಬಿಟ್ಬಿಟ್ವಿ. ಸೊ ಅವಳೆಲ್ಲ ಮರಳು ಆಟ ಆಡ್ತಿದ್ದಾಳೆ. ನಾವು ಇನ್ನೂ ನಮಗೆ ಸೂರ್ಯ ಸನ್ ಇರೋದ್ರಿಂದ ನಾವು ರೆಡಿಯಾಗಿದ್ವಲ್ಲ, ಸ್ವಲ್ಪ ನಮ್ಮದು ಫೋಟೋ ತೆಗ್ಸ್ಕೊಳ್ಳೋಣ ಅಂತ ಹೇಳ್ಕೊಂಡು ನಮ್ಮದು ಫೋಟೋ ತೆಗ್ಸ್ಕೊತ ಕೂತ್ಕೊಂಡ್ವಿ. ಅಲ್ಲಿ ಫೋರ್ ತರ್ಟಿಯಿಂದ ಫೈವ್ ತರ್ಟಿ ಸಿಕ್ಸ್ ಓ ಕ್ಲಾಕಿಗೆ ನಮ್ಮ ಫೋಟೋಶೂಟ್ ಮುಗೀತು. ಇದಾಗಿತ್ತು ಇವತ್ತಿನ ವ್ಲಾಗು. ಸೊ ಬರೀ ಫೋಟೋಶೂಟ್ ತೋರಿಸಿದ್ರೆ ಹೇಗೆ, ರಿಸಲ್ಟ್ ತೋರಿಸ್ಬೇಕಲ್ಲ, ಸೊ ಇದು ರಿಸಲ್ಟ್ ಫೋಟೋಶೂಟಿಂದು.
ಸೊ ಈ ಫೋಟೋಗ್ರಾಫರ್ದ ಡೀಟೇಲ್ಸ್ ಆಗಿರ್ಬೋದು, ನಂಬರ್ ಆಗಿರ್ಬೋದು, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಆ್ಯಂಡ್ ಇವತ್ತು ಅವಳದು ಹಾಕಿರೋ ಡ್ರೆಸ್ನ ಡಿಸ್ಕ್ರಿಪ್ಷನ್ ಆಗಿರ್ಬೋದು, ಲಿಂಕ್ ಆಗಿರ್ಬೋದು, ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಏನೇ ಡೌಟ್ ಇದ್ದರೂ ಕೇಳಿ. ಹೀಗೆ ಇನ್ಫಾರ್ಮೇಟಿವ್, ಕ್ರಿಯೇಟಿವ್ ಆಗಿರುವಂಥ ಅಮ್ಮ ಮಗಳು ವ್ಲಾಗ್ಸಿಗೋಸ್ಕರ ನನ್ನ ಚಾನಲ್ ಈಶಾ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, thank you, bye.